ಅರುಣ್ ಅವರೇ, ಪ್ರಮುಖವಾಗಿ ಈ ಒಂದು ಶಿಕ್ಷಣ ನೀತಿಯ ಆಯೋಗದಲ್ಲಿ ಒಂದು ಶಿಫಾರಸು ಮಾಡಿರುವಂಥದ್ದು PUCಯ ಲೆವೆಲಲ್ಲಿ ಒಂದು ಲೈಂಗಿಕತೆಯ ಬಗ್ಗೆ ಒಂದು ಅರಿವು ಮೂಡಿಸುವಂಥ ಪಠ್ಯಕ್ರಮ ಬೇಕು ಅಂತೇಳಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ಒಳ್ಳೆಯ ನಿರ್ಧಾರ ಅಂತಲೇ ಅನಿಸುತ್ತೆ. ಭಾಳಷ್ಟು ಜನರಿಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ, ಮತ್ತು ನಾಚಿಕೆ ಬೇರೆ. ಸೊ ಹಂಗಾಗಿ ಇದು ಓಪನ್ ಆಗಿ ಪಠ್ಯಕ್ರಮ ಬಂದರೆ ಬಟ್ ಅದ್ರ ಬಗ್ಗೆ ಮಾಹಿತಿ ಇರುತ್ತಲ್ವ?
ಇಲ್ಲ, ತುಂಬ ಒಳ್ಳೆ ಕ್ವಶನ್ ಕೇಳಿದ್ದೀರಾ ಆ್ಯಂಡ್ ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಇದನ್ನು ಆ್ಯಡ್ ಆನ್ ಮಾಡಿರೋದಕ್ಕೆ. ಯಾಕೆ ಅಂತ ಅಂದರೆ ಆನ್ಲೈನ್ ಮತ್ತು ಆಫ್ಲೈನಲ್ಲಿ ನಾವು ಇದ್ರ ಬಗ್ಗೆ ಮಾಹಿತಿ ಕೊಡಲೇಬೇಕಾಗುತ್ತೆ. ಯಾವಾಗ ನಾವು ಈ ಮಾಹಿತಿ ಕೊಡಲಿಲ್ಲ ಅಂದರೆ ಅದ್ರ ಏನೋ ಅದ್ರ ಕಡೆ ನಾಲೆಜೇ ಇಲ್ಲ ಅಂತ ಅಂದರೆ ತುಂಬಾ ಏನೋ ಮಿಸ್ಟೇಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮ್ಗೆ ನಾಲೆಜ್ ಇತ್ತು ಅಂತ ಅಂದರೆ ಮಿಸ್ಟೇಕ್ ಆಗೋ ಚಾನ್ಸಸ್ಸು ಕಮ್ಮಿ ಇರುತ್ತೆ. ಎಕ್ಸಾಂಪಲ್, ಇವಾಗ ಒಂದು ಟ್ರೋಲ್ ಮಾಡಿಬಿಟ್ರು ಅಂತ ಹೇಳ್ತಾರೆ, ಇಲ್ಲ ಅಂದರೆ ಒಂದು ಡೀಪ್ ಫೇಕ್ ಮಾಡಿಬಿಟ್ರು ಅಂತ ಹೇಳ್ತಾರೆ, ಹ್ಯಾಕ್ ಮಾಡಿಬಿಟ್ರು ಅಂತ ಹೇಳ್ತಾರೆ, ಒಂದು ಫೋಟೋನೇ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಆನ್ಲೈನಲ್ಲಿ ಬಿಂಬಿಸೋ ಅಂಥದ್ದಾಗುತ್ತೆ. ಅದನ್ನು ನಾವು ಕರೆಕ್ಟಾಗಿ ಒಂದು ಪ್ರೋಟೋಕಾಲ್ ಮಾಡಿ ಯಾಕಾಗುತ್ತೆ ಇದು, ಯಾಕೆ ಮಾಡ್ತಾರೆ, ಇದ್ರ ಬಗ್ಗೆ ಎಷ್ಟು ನಮ್ಗೆ ನಾಲೆಜ್ ಇರಬೇಕು ಅನ್ನೋದು ನಮ್ಮ ಸ್ಟೂಡೆಂಟ್ಗೂ ಇರಬೇಕು, ಅದು ರಿಲೇಟೆಡ್ ನಮ್ಮ ಪೇರೆಂಟ್ಸ್ಗೂ ಕೂಡ ಅದನ್ನು ಪಾಸ್ ಔಟ್ ಮಾಡಿದ್ರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ನೋಡ್ಬೋದು ಎಷ್ಟೋ ಪ್ರಾಬ್ಲಮ್ಗಳು ಆಗ್ತಾ ಇರೋದೇ ಈ ನಾಲೆಜ್ ಇಲ್ದಿರೋದಕ್ಕೆ. ಆ ನಾಲೆಜ್ ಸಿಕ್ತು ಅಂತ ಅಂದರೆ ಇದು ಬಿಗ್ ರೆವಲ್ಯೂಷನ್ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನಕ್ಕೆ ನಾಲೆಜ್ ಇಲ್ಲ, ಸುಮ್ಮನೆ ಇದ್ರ ಬಗ್ಗೆ ಮಾತಾಡಿದ್ರೆ ಸಾಕು, ಏ ಏನಕ್ಕೆ ಮಾತಾಡ್ತೀಯಾ ಈ ಟಾಪಿಕ್ ಬಗ್ಗೆ.
ಹೌದು.
ಎಷ್ಟೊಂದು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದು ಜನ ಹೇಳ್ತಾರೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಾಗ ನಿನಗೇನು ಗೊತ್ತು, ಯಾಕೆ ಈ ಟಾಪಿಕ್ಕು ಅಂತ ಹೇಳ್ಬಿಡ್ತಾರೆ. ನೋ ಸ್ನೇಹಿತರೆ, ಫಸ್ಟು ಇದ್ರ ಬಗ್ಗೆ ಮಾಹಿತಿ ಕೊಡಲೇಬೇಕು. ಸರ್ಕಾರ ಈ ನಿಟ್ಟಿನಲ್ಲಿ ಈ ಒಂದು ಪಾಯಿಂಟ್ನ ಆ್ಯಡ್ ಆನ್ ಮಾಡಿರೋದು ತುಂಬ ಅಪ್ರಿಷಿಯೇಟ್ ಮಾಡುವಂಥದ್ದು. ಈಗಿನ ಜನ್ರೇಷನ್ಗೆ ಇದು ತುಂಬ ಇಂಪಾರ್ಟೆಂಟು. ಪೇರೆಂಟ್ಸ್ಗೂ ಅರಿವಿರುತ್ತೆ, ಬಟ್ ಎಷ್ಟೊಂದು ಪೇರೆಂಟ್ಸ್ಗಳು ಅದು ಓಪನ್ ಆಗಿ ಹೇಳಿರೋದಿಲ್ಲ. ಯಾರು ನಮ್ಮ ಮಕ್ಕಳಿಗೆ ಬಿಡು ಅವ್ರು ಸ್ಟಡಿ ಮಾಡ್ತಾ ಇದ್ದಾರೆ ಗೊತ್ತಾಗ್ಬಿಡುತ್ತೆ ಅಪ್ಕಮಿಂಗ್ ಡೇಸಲ್ಲಿ ಅಂತ ಸುಮ್ಮನೆ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಕಾಲೇಜಲ್ಲೂ ಕೂಡ ಅದನ್ನು ಹೇಳೋದಿಲ್ಲ.
ಹೌದು.
ಸೊ ಎಷ್ಟೋ ನಮ್ಮ ಸಿಸ್ಟರ್ಸ್ ಇವಾಗ ಒಂದು ಕಾಲೇಜಲ್ಲಿ ಹೋಗ್ಬೇಕಂದ್ರೂ ಕೂಡ ಹೆಣ್ಮಕ್ಳು ಒಂದು ಪ್ಯಾಡ್ ತಗೊಳಕ್ಕೂ ಈ ವರ್ಡ್ ಯೂಸ್ ಮಾಡ್ಕೊಳ್ಳೋಕ್ಕೂ ನಾಚಿಕೆ ಪಡ್ತಾರೆ. ಅದನ್ನು ಮಾಡಬಾರ್ದು. ಇದ್ರ ಬಗ್ಗೆ ಒಂದು ಕ್ಯಾಂಪೇನ್ ಮಾಡಬೇಕು. ಅಟ್ಲೀಸ್ಟ್ ನಾನು ಬೇರೆ ಸ್ಟೇಟ್ ಬಗ್ಗೆ ಮಾತಾಡೋದಿಲ್ಲ, ನಮ್ಮ ಕರ್ನಾಟಕದಿಂದಾನೇ ಸ್ಟಾರ್ಟ್ ಮಾಡಿ ಒಂದು ಇನಿಷಿಯೇಟಿವ್ ತಗೊಳ್ಳಿ. ನಮ್ಮ ಸರ್ಕಾರ ಎಲ್ಲ ರಾಜಕೀಯ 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 ಅಂತ ಮಾಡ್ತಾ ಇದ್ದೀರಾ, ಈ ಒಂದು ಕಾನ್ಸೆಪ್ಟ್ ಮೇಲೆ ತಗೊಂಡೋಗಿ ಒಂದು ಕ್ಯಾಂಪೇನು ಬೇರೆ ಸ್ಟೇಟ್ಗೂ ಮಾದರಿ ಆಗುವಂಥ ಸ್ಟೇಟ್ ಯಾಕೆ ಆಗಕ್ಕಾಗಲ್ಲ? ತುಂಬಾನೇ ಮುಖ್ಯ ಆಗುತ್ತೆ. ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಆಲ್ರೆಡಿ ಎಷ್ಟೊಂದು ಜನ ಆನ್ಲೈನ್ ಆಫ್ಲೈನಲ್ಲಿ ಮಾಹಿತಿ ಕೊಡ್ತಾ ಇರೋರಿಗೆ thank you so much. And ಇನ್ನೂ ಜಾಸ್ತಿ ಆಗಬೇಕು ಇನ್ಫಾರ್ಮೇಷನು. ಮತ್ತು ನಮ್ಮ ವೆಬ್ಬಲ್ಲಿ ನಾವು ಏನಾದರೂ 18+ ವೆಬ್ಸ್ ಏನೇನಿದೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ಅದನ್ನು ಕಟ್ ಡೌನ್ ಮಾಡೋ ಥರ ಮಾಡುವಂಥದ್ದಾಗಿರ್ಬೋದು. ಮತ್ತು ಪೇರೆಂಟ್ಸ್ಗೂ ಜಾಸ್ತಿ ನಾಲೆಜ್ ಕೊಡ್ಬೇಕು ಸರ್. ಪೇರೆಂಟ್ಸ್ಗೆ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಈ ಥರ ಅಲ್ಲ ಈ ಥರ ಅಂತ ಅವರು ಅವೇರ್ನೆಸ್ ಕೊಡಬೇಕು. ಎಷ್ಟೊಂದು ಜನ ಒಂದೇ ಒಂದು ಫೋಟೋ ಒಂದೊಂದು ವಿಡಿಯೋ ಟ್ರೋಲ್ ಆಗೋದ್ರೆ ಸಾಕು ಭಯ ಪಟ್ಬಿಡ್ತಾರೆ. ಯಾಕಾಗುತ್ತೆ, ಆಲ್ಗರಿದಮ್ ಏನು ಸಪೋರ್ಟ್ ಮಾಡುತ್ತೆ, ಯಾಕೆ ಮಾಡ್ತಾರೆ ಆ ಥರ, ಅದ್ರ ಬಗ್ಗೆ ಕರ್ನಾಟಕ ಸರ್ಕಾರ ಒಂದು ಇನಿಷಿಯೇಟಿವ್ ತಗೊಳ್ಳೇಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ.
Yes, okay.